ಇಲ್ಲಿ ನೋಡಿ ಬೆಳ್ಳಂ ಬೆಳಗ್ಗೆ ರಾಜ್ಯದ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಬಂಪರ್ ಗುಡ್ಡಿಸ್ ಕೊಟ್ಟ ಮಹಿಳಾ ಮತ್ತು ಮಕ್ಕಳ ಕನ್ನ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಹೌದು ಸ್ನೇಹಿತರೆ ಇಂದು ಮಂಗಳವಾರ ತಾರೀಕು ಹದಿನೆಂಟರಂದು ಗ್ರೀಷ್ಮ ಯೋಜನೆಯ ಒಟ್ಟು ನಾಲ್ಕು ರೂಪಾಯಿ ಹಣ ಬಿಡುಗಡೆ ಹೌದು ಆದ್ರೆ ಎಲ್ಲಾ ಮಹಿಳೆಯರಿಗೂ ಜಮಾ ಆಗೋದಿಲ್ಲ ಕೆಲವೊಂದಿಷ್ಟು ಮಹಿಳೆಯರು ಮಾತ್ರ ಇಂದು ಮಂಗಳವಾರ ತಾರೀಕು ಹದಿನೆಂಟರಂದು ಗ್ರೀಷ್ಮ ಯೋಜನೆಯ ನಾಲ್ಕು ರೂಪಾಯಿ ಹಣ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುವಂತದ್ದು ಸೊ ಹಾಗಾದ್ರೆ ಈ ನಾಲ್ಕು ರೂಪಾಯಿ ಹಣ ಯಾವೆಲ್ಲ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುತ್ತೆ ಜೊತೆಗೆ ಇನ್ನು ಮುಂದೆ ಎಂಟು ಲಕ್ಷಕ್ಕಿಂತಲೂ ಅಧಿಕ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಗ್ರೀಷ್ಮ ಯೋಜನೆಯ ಯಾವುದೇ ಕಂತುಗಳು ಹಣ ಜಮಾ ಆಗೋದಿಲ್ಲ ಸೊ ಏನಕ್ಕೆ ಜಮಾ ಆಗೋದಿಲ್ಲ ಹಾಗೆಯೇ ಪೆಂಡಿಂಗ್ ಇರುವಂತಹ ಇಪ್ಪತ್ತ್ ಇಪ್ಪತ್ನಾಲ್ಕನೇ ಕಂತ ಹಣದ ಬಗ್ಗೆ ಸಚಿವೆ ಲಕ್ಷ್ಮೀ ಕೊಟ್ಟಿರುವಂತಹ ಗುಡ್ ನ್ಯೂಸ್ ಏನು ಕಂಪ್ಲೀಟ್ ಮಾಹಿತಿ ನಾನು ತಿಳಿಸ್ಕೊಡ್ತೀನಿ ಸೊ ಹಾಗಾದ್ರೆ ಇವತ್ತು ಶನಿವಾರ ತಾರೀಕು ಹದಿನೈದು ಯಾವೆಲ್ಲ ಮಹಿಳೆಯರಿಗೆ ಗ್ರೀಷ್ಮ ಯೋಜನೆಯ ನಾಲ್ಕು ರೂಪಾಯಿ ಹಣ ಜಮಾ ಆಗುತ್ತೆ ಕಂಪ್ಲೀಟ್ ಮಾಹಿತಿ ನಾನು ತಿಳಿಸ್ಕೊಡ್ತೀನಿ ಸೊ ಬನ್ನಿ ವಿಡೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಡಬಹುದು ಹೌದು ಸ್ನೇಹಿತರೆ ಇಲ್ಲಿ ಇಷ್ಟು ದಿನ ಗ್ರೀಷ್ಮಿ ಯೋಜನೆಯ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಂತ್ರಣ ಯಾವಾಗಪ್ಪ ನಮ್ಮ ನಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ ಅಂತ ವೇಟ್ ಮಾಡ್ತಿರುವ ಮಹಿಳೆಯರಿಗೆ ಇವತ್ತು ಮಂಗಳವಾರ ತಾರೀಕು ಹದಿನೆಂಟರಂದು ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗ್ತಿದೆ ಸೊ ಹಾಗಾದ್ರೆ ಇಲ್ಲಿ ನೀವು ಅನ್ಕೋಬಹುದು ಈ ನಾಲ್ಕು ರೂಪಾಯಿ ಹಣ ಇಪ್ಪತ್ ಹಾಗೂ ಇಪ್ಪತ್ನಾಲ್ಕನೇ ಕಂತಿನ ಹಣ ಅಂತ ಇಲ್ಲ ಸ್ನೇಹಿತರೆ ಇಲ್ಲಿ ಯಾವೆಲ್ಲ ಮಹಿಳೆಯರಿಗೆ ಇನ್ನೂ ಕೂಡ ಪೆಂಡಿಂಗ್ ಹಣ ಇಪ್ಪತ್ತೆರಡನೇ ಕಂತ್ರ ಹಣ ಬಂದಿಲ್ಲ ಅಂತಿದ್ರು ಅವರಿಗೆ ಇಪ್ಪತ್ತ್ ಮೂರನೇ ಕಂದಾಣದಲ್ಲಿ ಒಟ್ಟು ನಾಲ್ಕು ಹಣ ಜಮಾ ಆಗುವಂತದ್ದು ಈ ಇಪ್ಪತ್ ಮೂರನೇ ಹಣ ಯಾವತ್ತಿನಿಂದ ಮಹಿಳಾ ಬ್ಯಾಂಕಿನ ಅಕೌಂಟ್ ಜಮಾ ಆಗುತ್ತೆ ಅದಷ್ಟು ಇದೆ ಇದೇ ನವಂಬರ್ ತಾರೀಕು ಹತ್ತೊಂಬತ್ತನೇ ತಾರೀಕು ನಂತರ ಮಹಿಳಾ ಬ್ಯಾಂಕಿನ ಇನ್ ಅಕೌಂಟ್ಗೆ ಗ್ರೀಷ್ಮಿ ಯೋಜನೆಯ ಇಪ್ಪತ್ ಮೂನೇ ಹಣ ಮಹಿಳಾ ಬ್ಯಾಂಕಿನ ಅಕೌಂಟಿಗೆ ಜಮಾ ಆಗುತ್ತೆ ಅದು ಸ್ನೇಹಿತರೆ ಈಗಾಗಲೇ ಇಪ್ಪತ್ತ್ ಹಣ ಎಫ್ಡಿ ಇಂದ ಬಿಡುಗಡೆ ಆಗಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ ಸೊ ಹಾಗಾಗಿ ಹತ್ತೊಂಬತ್ತನೇ ತಾರೀಕಿನ ನಂತರ ರಾಜ್ಯದ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಗ್ರೀಷ್ಮಿ ಯೋಜನೆಯ ಇಪ್ಪತ್ ಮೂನೇ ಹಣ ಜಮಾ ಆಗುತ್ತೆ ಸ್ವಾಗತ ಇಲ್ಲಿ ನೀವು ಕೇಳಬಹುದು ಇವತ್ತು ಮಂಗಳವಾರ ತಾರೀಕು ಹದಿನೆಂಟರಂದು ಯಾರ್ಗೆಲ್ಲ ಗ್ರೀಷ್ಮಿ ನಾಲ್ಕ ರೂಪಾಯಿ ಹಣ ಜಮಾ ಆಗುತ್ತೆ ಅಂದ್ರೆ ಇಲ್ಲಿ ಯಾವೆಲ್ಲ ಮಹಿಳೆಗೆ ಪೆಂಡಿಂಗ್ ಹಣ ಅಂದ್ರೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತ ಹಣ ಬಂದಿಲ್ಲ ಒಟ್ಟು ನಾಲ್ಕು ರೂಪಾಯಿ ಹಣ ಜಮ ಆಗುತ್ತೆ ಯಾರಿಗೆಲ್ಲ ಇನ್ನು ಕೂಡ ಇಪ್ಪತ್ತೊಂದು ಬಂದು ಇಪ್ಪತ್ತೆರಡನೇ ಕಂತ ಹಣ ಬಂದಿಲ್ಲ ಅವ್ರಿಗೆ ಎರಡ್ ಸಾವಿರ ರೂಪಾಯಿ ಹಣ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಜಮ ಆಗುತ್ತೆ ಸೊ ಇಲ್ಲಿ ಯಾವೆಲ್ಲ ಮಹಿಳೆ ಇನ್ನು ಕೂಡ ನಮಗೆ ಪೆಂಡಿಂಗ್ ಹಣ ಇಪ್ಪತ್ತೊಂದು ಇಪ್ಪತ್ತೆರಡು ಬಂದಿಲ್ಲ ಅಂತಿದ್ರು ಅವ್ರಿಗೆ ಇವತ್ತು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ನಿಮ್ಮ ಬ್ಯಾಂಕಿನ ಅಕೌಂಟ್ಗೆ ಆಗುತ್ತೆ ಒಂದು ವೇಳೆ ಇವತ್ತು ಮಲವಾರ ತಾರೀಕು ಹದಿನೆಂಟರಂದು ನಿಮ್ಮ ಅಕೌಂಟ್ ಗೆ ಬಂದಿಲ್ಲ ಅಂದ್ರೆ ಇದೇ ತಿಂಗಳು ನವೆಂಬರ್ ಹತ್ತೊಂಬತ್ತನೇ ತಾರೀಕಿನ ನಂತರ ಇಪ್ಪತ್ತ್ ಮೂರೇ ಹಣದ ಜೊತೆಗೆ ಪೆಂಡಿಂಗ್ ಹಣ ಏನ ಹಣ ಜಮಾ ಆಗುತ್ತೆ ನಾವು ಮಾಹಿತಿ ಲಭ್ಯವಾಗಿದೆ ಈ ಹತ್ತೊಂಬತ್ತನೇ ತಾರೀಕಿನ ನಂತರ ಏನಕ್ಕೆ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಹಣ ಜಮಾ ಆಗಲ್ಲ ಪ್ರಾರಂಭವಾಗುತ್ತೆ ಆಗುತ್ತೆ ಅಂದ್ರೆ ಸ್ನೇಹಿತರೆ ಇದೇ ಹತ್ತೊಂಬತ್ತನೇ ತಾರೀಕಿನ ನಂತರ ರಾಜ್ಯ ಸರ್ಕಾರ ಸಿಎಂ ಸಿದ್ದರಾಮಯ್ಯ ಅವರು ಗೃಹಶ್ಮಿ ಸಂಘ ಸಂಘವನ್ನು ಸ್ಥಾಪನೆ ಮಾಡ್ತಾರೆ ಗೃಹಶ್ಮಿ ಸಂಘ ಮೂಲಕ ಯಾವೆಲ್ಲ ಮಹಿಳೆಗೆ ಇಂಟ್ರೆಸ್ಟ್ ಇದೆಯೋ ಆಸಕ್ತಿ ಇದೆಯೋ ಅಂತಹ ಮಹಿಳೆ ಮಾತ್ರ ಜಾಯಿನ್ ಆಗಬಹುದು ಜಾಯಿನ್ ಆಗುವಂತಹ ಮಹಿಳೆಯರು ಈ ಸಂಘಕ್ಕೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ನಾವು ಪೇ ಮಾಡಬೇಕು ಸೊ ಈ ಸಂಘದ ಮೂಲಕ ಐದು ಲಕ್ಷ ವರೆಗೆ ಮಹಿಳೆಯರು ಕಡಿಮೆ ಬಡ್ಡಿಯಲ್ಲಿ ಸಾಲವನ್ನು ಪಡೆದುಕೊಳ್ಳಬಹುದು ಸೊ ಹಾಗಾಗಿ ಯಾವೆಲ್ಲ ಮಹಿಳೆಗೆ ಇಚ್ಛೆ ಇದೆಯೋ ಆಸಕ್ತಿ ಇದೆಯೋ ಅಂತಹ ಮಹಿಳೆಯರು ಮಾತ್ರ ಈ ಸಂಘಕ್ಕೆ ಜಾಯಿನ್ ಆಗಬಹುದು ಸೊ ಹಾಗಾಗಿ ಹತ್ತೊಂಬತ್ತನೇ ತಾರೀಕಿನ ನಂತರ ಈ ಎರಡ್ ಸಾವಿರ ಹಣ ಜಾಮ ಆಗುತ್ತೆ ಯಾಕೆಂದ್ರೆ ಮಹಿಳೆಯರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ಸಂಘವನ್ನು ಸರ್ಕಾರ ಸ್ಥಾಪನೆ ಮಾಡುತ್ತಿರುವಂತದ್ದು ಸೊ ಹಾಗಾಗಿ ಈ ಹತ್ತೊಂಬತ್ತನೇ ತಾರೀಕಿನ ನಂತರ ಇಪ್ಪತ್ಮೂರಕಾಂದ್ರೆ ಹಣ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಜಮ ಆಗುತ್ತೆ ಸೊ ಸದ್ಯಕ್ಕೆ ಇವಾಗ ಇಪ್ಪತ್ಮೂರಕ್ರೆ ಹಣ ಜಮ ಆಗಿಲ್ಲ ಒಂದು ವೇಳೆ ನಿಮ್ಮ ಬ್ಯಾಂಕಿನ ಅಕೌಂಟ್ಗೆ ಗ್ರೀಷ್ಮ ಯೋಜನೆಯ ಪೆಂಡಿಂಗ್ ಹಣ ಜಮ ಆಗಿದ್ರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಜಮಾ ಆಗಿದೆ ಅಂತ ಕಮೆಂಟ್ಸ್ ಅನ್ನ ಮಾಡಬಹುದು ಒಂದು ವೇಳೆ ಜಮ ಆಗಿಲ್ಲ ಅಂದ್ರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಹಣ ಜಮ ಆಗಿಲ್ಲ ಅಂತ ಕಮೆಂಟ್ಸ್ ಅನ್ನ ಮಾಡಬಹುದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಕೊಟ್ಟು ಈ ವಿಡಿಯೋ ಗ್ರೀಷ್ಮ ಯೋಜನೆ ಹಣ ಪಡೆದಿರುವ ಎಲ್ಲ ಮಹಿಳೆಗೆ ಶೇರ್ ಮಾಡಿ ಹಾಗೆ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗಳಿಗೆ ಕೂಡಲೇ ಪಿ ಕೆ ಬಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್